ವೀಕ್ಷಕರೇ, ರಾಜ್ಯದ ಸುದ್ದಿ ಚಾನೆಲ್ಗಳಲ್ಲಿ ಇತ್ತೀಚೆಗೆ ಸಂಸದ ಪ್ರಜ್ವಲ್ ರೇವಣ್ಣ ಸೇರಿದಂತೆ ಅನೇಕ ಗಣ್ಯರ ಅಕ್ರಮಗಳ ಕುರಿತ ಸುದ್ದಿಯನ್ನ ಡೇರಾಗಿ ಬಿತ್ತರಿಸಲಾಗಿತ್ತು. ಇದರ ಜೊತೆಗೆ ಅನೇಕ ರಹಸ್ಯ ಕಾರ್ಯಾಚರಣೆ ಮೂಲಕ ಜನರ ಮುಂದೆ ಅನೇಕರ ಅನಾಚಾರಗಳ ಬಾನಾಗಡಿ ವಿಚಾರಗಳನ್ನು ಬಿಚ್ಚಿಡುತ್ತಿದ್ದ ಪವರ್ ಟಿವಿ MD ಎಂದೇ ಹೇಳಿಕೊಳ್ಳುತ್ತಿದ್ದ Rakesh Shetty ಹಿನ್ನೆಲೆ ಅದೆಷ್ಟು ಮಂದಿಗೆ ಗೊತ್ತಿದೆಯೋ ಏನೋ. ಆದರೆ ಈ ವ್ಯಕ್ತಿ ಮೇಲೆ ಬರೋಬ್ಬರಿ 21 ಕ್ರಿಮಿನಲ್ ಕೇಸ್, 16 ನ್ಯಾಯಾಂಗ ನಿಂದನೆ ಪ್ರಕರಣ ಇರೋದನ್ನ ದಾಖಲೆ ಸಮೇತ ಬಯಲಿಗೆಳೆದಿದ್ದಾರೆ ಮಾಜಿ ಪೊಲೀಸ್ ಅಧಿಕಾರಿ, ಸಾಮಾಜಿಕ ಕಾರ್ಯಕರ್ತ ಗಿರೀಶ್ ಮಟ್ಟಣ್ಣನವರ್. ಅದರಲ್ಲಿ 5 ಪ್ರಕರಣಗಳಲ್ಲಿ ಶಿಕ್ಷೆ ಕೂಡ ಆಗಿದ್ದು, ಇಷ್ಟೊಂದು ಹೀನ ವ್ಯಕ್ತಿತ್ವ ಇರುವ ಈ ಶೆಟ್ಟಿ ಟಿವಿ ಪರದೆ ಮೇಲೆ ಕೂತು ಮೊನ್ನೆ ಮಾಜಿ ಪ್ರಧಾನಿ ದೇವೇಗೌಡರಿಗೆ ಸಂಬಂಧಿಸಿದ ಸುದ್ದಿಯೊಂದನ್ನ ಬಿಡ್ಲಾ ಬಿಡ್ಲಾ ಕುಮಾರಸ್ವಾಮಿ ಅವರೇ ಅಂತ ಬುಟ್ಟಿಯಲ್ಲಿರೋ ಹಾವನ್ನ ಹೊರಬಿಡಲು ಅದ್ಯಾಕೆ ಅಷ್ಟೊಂದು ಕುಮಾರಸ್ವಾಮಿ ಅವರಿಗೆ ಬ್ಲಾಕ್ ಮೇಲ್ ತರ ಮಾತಾಡ್ತಿದ್ರೋ ಏನೋ, ಅದು ಈ ಮನುಷ್ಯನಿಗಷ್ಟೇ ಗೊತ್ತು. ಆದರೆ ನೋಡೋ ಜನರು, ರೀ ಶೆಟ್ಟಿಯವರೇ, ನಿಮ್ ಬುಟ್ಟಿಯಲ್ಲಿರುವ ಹಾವು ಬಿಡಬೇಡಿ ಅಂತ ಯಾವ ಪಡಪೋಸಿ ನಿಮ್ ಕೈ ಕಟ್ಟಿದ್ದಾನೆ, ಬುಟ್ಬಿಡ್ರಲ್ಲ ನಾವು ನೋಡ್ತೇವೆ ಅಂತ ಒಳಗೊಳಗೆ ಮುಸಿ ಮುಸಿ ನಗ್ತಾ ಇದ್ರು. ಇತ್ತೀಚೆಗೆ ನ್ಯಾಯಾಲಯ ಕೂಡ ಈ ಚಾನೆಲ್ ಪ್ರಸಾರಕ್ಕೆ ನಿರ್ಬಂಧ ಹೇರಿದ್ದು, ಶೆಟ್ಟಿ ಮತ್ತೆ ಅದ್ಯಾವ ರೂಪದಲ್ಲಿ ಹೊರಬರ್ತಾನೋ ಆ ಧರ್ಮಸ್ಥಳ ಮಂಜುನಾಥ ಸ್ವಾಮಿಗೆ ಗೊತ್ತು. ಈ ಶೆಟ್ಟಿ ವಿರುದ್ಧ ಬೆಂಗಳೂರಿನ ಮಹಾಲಕ್ಷ್ಮಿ ಲೇಔಟ್ ಠಾಣೆ, ಬಸವೇಶ್ವರ ನಗರ ಠಾಣೆ, ಬೈಯಪ್ಪನಹಳ್ಳಿ ಠಾಣೆ, ಮೈಕೋ ಲೇಔಟ್ ಠಾಣೆ, ಹಲಸೂರು ಠಾಣೆ, ಸಂಜಯ್ ನಗರ ಠಾಣೆ, ಕಮರ್ಷಿಯಲ್ ಸ್ಟ್ರೀಟ್ ಠಾಣೆ, ಕೆಪಿ ಅಗ್ರಹಾರ ಠಾಣೆ, ದೇವನಹಳ್ಳಿ ಪೊಲೀಸ್ ಠಾಣೆ, ಯಶವಂತಪುರ ಪೊಲೀಸ್ ಠಾಣೆ, ಕೋಡಿಹಳ್ಳಿ ಪೊಲೀಸ್ ಠಾಣೆ, ಹೀಗೆ ಬೆಂಗಳೂರಿನ ಬಹುತೇಕ ಪೊಲೀಸ್ ಠಾಣೆಗಳಲ್ಲಿ ದೂರು ಇರುವ ಲೀಸ್ಟ್ ಮುಂದುವರಿಯುತ್ತೆ. ಅದರಲ್ಲೂ ಹೀನಸ್ ಅಫೆನ್ಸ್ ಪ್ರಕರಣಗಳು ಇದ್ದಾವೆ. ಈತನ ವಿರುದ್ಧ ವಂಚನೆ, ಕೊಲೆಯತ್ನ, ಚೆಕ್ ಬೌನ್ಸ್, ಸುಲಿಗೆ ಸೇರಿದಂತೆ ಅನೇಕ ಗಂಭೀರ ಆರೋಪಗಳಿದ್ದು, ಗೂಂಡಾ ಕಾಯ್ದೆಯಡಿ ಈತನನ್ನ ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳುವಂತೆ ಮಟ್ಟಣ್ಣನವರು ಒತ್ತಾಯಿಸಿದ್ದು, ಈ ಹಿಂದೆ ಬೆಂಗಳೂರಿನ ಬಸವನಗುಡಿಯಲ್ಲಿ ACS FCIS consultancy company ಶುರು ಮಾಡಿದ್ದ ವೇಳೆ ತನ್ನದೇ ಕಂಪನಿಯ ಮಹಿಳಾ ಸಿಬ್ಬಂದಿಗೆ ಲೈಂಗಿಕ ಕಿರುಕುಳ ನೀಡಿದ ಆರೋಪಕ್ಕಾಗಿ ಮಹಿಳೆಯರೇ ಸಮ ವಧೆ ಕೊಟ್ಟ ಘಟನೆಯನ್ನು ಕೂಡ ಇದೇ ವೇಳೆ ಬಿಚ್ಚಿಟ್ಟ ಗಿರೀಶ್, ಮಾಧ್ಯಮದ ಸೋಗಲ್ಲಿ ಮಾಡಬಾರದನ್ನೆಲ್ಲ ಮಾಡುವ ಈತನ ವಿರುದ್ಧ ನಿರಂತರ ಹೋರಾಟ ನಡೆಸುವುದಾಗಿ ತಿಳಿಸಿದ್ದಾರೆ. ಆಶ್ಚರ್ಯ ಅಂದ್ರೆ ಮೊನ್ನೆ ಚಾನೆಲ್ನಲ್ಲಿ ಈತ ಅಬ್ಬರಿಸುತ್ತಿದ್ದ ರೀತಿ ನೋಡಿದ್ರೆ ಭೂತದ ಬಾಯಲ್ಲಿ ಏನ್ರಿ ಭಗವದ್ಗೀತೆ ಇಷ್ಟೊಂದು ಪುಂಖಾನುಪುಂಖವಾಗಿ ಹೊರ ಬರ್ತಾ ಇದೆ ಅನಿಸ್ತಾ ಇತ್ತು ಅನೇಕ ವೀಕ್ಷಕರಿಗೆ. ಉಪ್ಪು ತಿಂದವನು ನೀರು ಕುಡಿಲೇಬೇಕಲ್ವಾ? ಈತನ ಪ್ರಕರಣದಲ್ಲಿ ಅದು ಆಗುತ್ತೆ ಅನ್ನೋ ವಿಶ್ವಾಸ ಮಾನವಂತ ಜನರ ಅಭಿಪ್ರಾಯವಾಗಿದೆ. Bureau report, Belagere news.